ಪ್ರೀತಿಯಲ್ಲಿ ನಂಬಿಕೆ ಇಲ್ಲದ ನನಗೆ ನಿಜವಾದ ಪ್ರೀತಿ ಏನೆಂದು ತೋರಿಸಿರುವೆ. ನೀನು ನನ್ನ ಜೀವನದಲ್ಲಿ ಬಂದು ನನ್ನ ಕಷ್ಟಕ್ಕೆ ಹೆಗಲು ಕೊಟ್ಟಿರುವೆ, ಸುಖದಲ್ಲಿ ಭಾಗಿಯಾಗಿರುವೆ. ನನ್ನ ಉಸಿರು ಇರೋವರೆಗೂ ನಿನ್ನ ಪ್ರೀತಿಸುತ್ತಲೇ ಇರುವೆ. ಪ್ರೀತಿಸುವೆ ನಾ ನಿನ್ನ ಅತಿಯಾಗಿ, ಅಪ್ಪಿಕೊಳ್ಳುವ ಆಸೆ ನಿನ್ನ ಬಿಗಿಯಾಗಿ, ನೋಡಿಕೊಳ್ಳುವೆ ನಾ ನಿನ್ನ ಭದ್ರವಾಗಿ, ನಿನ್ನ ಪ್ರೀತಿಯ ಗುಂಗಿನಲ್ಲೇ ಕುಳಿತಿರುವೆ ನಾ ಮಂಗನಾಗಿ. ಈ ಹೃದಯ ಮಿಡಿಯುತ್ತಿದೆ ನಿನಗಾಗಿ, ಕಿವಿ ಕೊಟ್ಟು ಆಲಿಸು ನೀ ಒಮ್ಮೆ ಈ ಬಡಿತವು ಸರಿಯಾಗಿ. ನನ್ನ ನಿಷ್ಕಲ್ಮಶ ಮನಸ್ಸಿನಿಂದ ನಿನ್ನನ್ನು ಪ್ರೀತಿಸಿದ್ದೇನೆ, ಆದರೆ ಇವತ್ತು ನಿನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳಲು ನನ್ನಿಂದ ಆಗುತ್ತಿಲ್ಲ. ನೆನಪುಗಳೇ ಈಗ ಕಥೆಯಾಗಿವೆ. ನಿನ್ನನ್ನು ಒಪ್ಪಿಸುವುದರ ಮೂಲಕ ನನ್ನ ಹಣೆಬರವನ್ನು ಪರೀಕ್ಷಿಸಿಕೊಳ್ಳುವೆ. ನಾ ನಿನ್ನ ಯಾಕೆ ಇಷ್ಟು ಹಚ್ಕೊಂಡಿದ್ದೀನಿ ಅಂತ ನನಗೇ ಗೊತ್ತಿಲ್ಲ, ಆದರೆ ನನ್ನ ಪ್ರಾಣ ಇರೋವರೆಗೂ ನಿನ್ನ ಮೇಲಿನ ಪ್ರೀತಿ ಎಂದೂ ಕಮ್ಮಿಯಾಗುವುದಿಲ್ಲ. ನೀವು ಪ್ರೀತಿಸಿದವರ ಹೃದಯ ಕಲ್ಲು ಅಂತ ಗೊತ್ತಾದ ಮೇಲೆ ಯಾವತ್ತೂ ಅವರಿಂದ ದೂರ ಆಗಬೇಡಿ. ಯಾಕಂದ್ರೆ ಕಲ್ಲಿನಲ್ಲಿ ಬರೆದ ಅಕ್ಷರ ಯಾವತ್ತೂ ಅಳುಕುವುದಿಲ್ಲ ಗೆಳೆಯರೇ. ನೀ ಬರೆದ ಕವಿತೆಯಲ್ಲಿ ಮರೆತು ಹೋದ ಪದವೊಂದು ನಾನು, ನಾ ಬರೆಯಲಾಗದೆ ಹೋದ ಕವಿತೆಯಲ್ಲಿ ಮರೆಯಲಾಗದ ಸಾಲುಗಳು ನೀನು ಗೆಳತಿ. ಈ ವರ್ಷದ ಮಳೆಗಾಲದಲ್ಲಿ ಬೀಳುವ ಹನಿಗಳನ್ನು ನೀ ಎಣಿಸು. ನೀ ಎಣಿಸಿದ ಹನಿಗಳಷ್ಟು ನೀ ನನ್ನ ಪ್ರೀತಿಸುವೆ, ಆದರೆ ನೀ ಎಣಿಸದೆ ಬಿಟ್ಟ ಹನಿಗಳಷ್ಟು ನಾ ನಿನ್ನ ಪ್ರೀತಿಸುವೆ. ಕೆಲವರಿಗೆ ಪ್ರೀತಿ ಎಂದರೆ ಅನುಮಾನ, ಇನ್ನು ಕೆಲವರಿಗೆ ಅದು ಸಂಬಂಧ, ಇನ್ನು ಕೆಲವೊಬ್ಬರಿಗೆ ಅದು ಸ್ಟೇಟ್ಮೆಂಟ್. ಆದರೆ ಅದು ನನಗೆ ಒಂದು ಪುಟ್ಟ ಜಗತ್ತು. ಬರೆಯಲು ಅಕ್ಷರವಿಲ್ಲ, ಮಾತನಾಡಲು ಪದಗಳಿಲ್ಲ, ಕೇಳಲು ನಿನ್ನ ಧ್ವನಿ ಬಿಟ್ಟು ಬೇರೇನು ಇಷ್ಟವಾಗುತ್ತಿಲ್ಲ ಗೆಳತಿ. ನನಗೇಕೆ ಹೀಗೆ, ಹೆಸರೇನಿಡಲಿ ಈ ಮುದ್ದು ಭಾವನೆಗೆ?